ಪ್ರಭು ಸ್ವಾಗತ ಸಂಖೇಶ್ವರ್ ಬೆಳಕು ಸ್ಟಡಿ ಸೆಂಟರ್ ನಲ್ಲಿ ಹಮ್ಮಿಕೊಂಡಿರುವ ಸಾಧನೆ ಮಾಡಿದ ಸಾಧಕರಿಗೆ ವಿಶೇಷ ಸತ್ಕಾರ ಸಮಾರಂಭ ಈ ಕಾರ್ಯಕ್ರಮಕ್ಕೆ ಘನ ಅಧ್ಯಕ್ಷತೆಯನ್ನು ವಹಿಸಿದಂತ ನಮ್ಮ ಸಂಕೇಶ್ವರ ಭಾಗದ ವೈದ್ಯರಾದ ಶ್ರೀಮತಿ ಸ್ಮೃತಿ ಮಂದಾರ್ ಮೇಡಮ್ ಹಾಗೂ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿದ ಶ್ರೀ ಮಾರುತಿ ಹೆಗಡೆ ಪೊಲೀಸ್ ಇನ್ಸ್ಪೆಕ್ಟರ್ ಕಾರ್ಯಕ್ರಮದ ಅತಿಥಿಗಳಾಗಿ ಶ್ರೀ ಅನಿಲ್ ಹೆಗಡೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಡಿಸ್ಟಿಕ್ಟ್ ಪ್ರೋಗ್ರಾಂ ಆಫೀಸರ್ ಶ್ರೀ ಚಿದಾನಂದ ಹುಂಚಾಳೆ ಶ್ರೀ ಜ್ಞಾನೋಜಿ ಜಾಧವ್ ಹಾಗೂ ಕುಮಾರ್ ಅಭಿಷೇಕ್ ಕರಜ್ಗಿ ಶ್ರೀ ಪರಶುರಾಮ್ ಭಜಂತ್ರಿ ಹಾಗೂ ಬೆಳಕು ಸ್ಟಡಿ ಸೆಂಟರ್ ಸಂಸ್ಥಾಪಕರಾದ ಬೇರು ಹೆಗಡೆ ಅವರು ಆಗಮಿಸಿದರು ಹಾಗೂ ಬೆಳಕು ಸ್ಟಡಿ ಸೆಂಟರ್ನಲ್ಲಿ ಸತತವಾಗಿ ಓದಿ ಸಾಧನೆ ಮಾಡಿದ ಶ್ರೀ ಚಿದಾನಂದ್ ಹುಂಚಾಳೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹಾಗೂ ಜ್ಞಾನೋಜಿ ಜಾಧವ್ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಶ್ರೀ ಕಾಶಿನಾಥ್ ಚೌಗ್ಲೆ ಪೊಲೀಸ್ ಇನ್ಸ್ಪೆಕ್ಟರ್ ಅಭಿಷೇಕ್ ಕರಜ್ಗಿ ಇಂಡಿಯನ್ ನೌಕಾಪಡೆಯಲ್ಲಿ ನೌಕರಿ ಆಯ್ಕೆ ಆಯ್ಕೆಯಾಗಿದ್ದು ಅವರಿಗೆ ವಿಶೇಷ ಸತ್ಕಾರವನ್ನು ಮಾಡಲಾಯಿತು ಅದೇ ರೀತಿ ಅನಿಲ್ ಹೆಗಡೆ ಅವರು ಸ್ಪರ್ಧಾರ್ಥಿಗಳಿಗೆ ಜ್ಞಾನಂ ಸದೃಶಂ ಸಾಧನಂ ನಿಮ್ಮ ಬಡತನ ಬಯಲಾಗುವುದು ಜ್ಞಾನದಿಂದ ನಿಮ್ಮ ಸಾಧನೆಯಿಂದ ಎಂದು ಅವರು ತಮ್ಮ ಭಾಷಣದಲ್ಲಿ ಹೇಳಿದರು ಅದೇ ರೀತಿ ಶ್ರೀ ಮಾರುತಿ ಹೆಗಡೆ ಅವರು ಸಮಾಜ ಸೇವೆ ಈ ಸೇವೆ ಓದು ಓದಿದಿಂದ ಪುನರಾವಲೋಕಿಸು ಎಂದು ತಿಳಿಸಿದರು ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನಗಳನ್ನು ತಿಳಿಸಿದ ಶುತಿ ಮಂದಾರ್ ಮೇಡಮ್ ಅವರು ಸ್ಪರ್ಧಾರ್ಥಿಗಳಿಗೆ ಒಳ್ಳೆಯ ಮಾರ್ಗದರ್ಶನವನ್ನು ನೀಡಿದರು ಈ ಕಾರ್ಯಕ್ರಮಕ್ಕೆ ಒಂದನಾಲ್ಪಿ ಮೂಲಕ ಮುಕ್ತಾಯಗೊಳಿಸಲಾಯಿತು ನಿರೂಪಣೆಯನ್ನು ರಾಜೀವ್ ಕೆರಿಮನಿ ಸಿದ್ಧಾಂ ಕೆರಿಮಣಿ ಮತ್ತು ಶಂಕರ್ ಮಸಾಯಿ ಇವರು ನೆರವೇರಿಸಿದರು तो अगर ये मानते अच्छा है तो उसके ऊपर और अच्छा शेयर पेश भी आप बिठा पाएंगे हर टू गिव योरसेल्फ मेक यू 45 टू 15 मिनट्स ऑफ फिजिकल एक्सरसाइज ईट एनीथिंग जॉइन सम जिम गो फॉर स्कोर रनिंग जॉगिंग स्किपिंग एनीथिंग एनीथिंग इन फॉर्म ऑफ फिजिकल और ऐसे करो जो से ऐसे तो कुछ भी आ सकता है हम ऐसी कलर कर सकते हैं बिल्कुल तो हम भी बिल्कुल मैनेज कर एवरी डे यू हैव टू स्पेंड टाइम विद योर न्यूज़पेपर एंड देन ऐसे न्यूज़पेपर आर गोइंग टू स्टे कैरी अराउंड विद फ्यू रीजनल न्यूज़पेपर नो इन योर रीडिंग Because demographically, all the states in India are totally different. North is totally different from the south, and the east is different from the west. But your work perimeter will not restrict to one particular place. Be anything in the police services, be the civil services, anything. You need to know. because i you really saying, try to be a I need to know how I diagnose things." ತುಂಬ ಕಷ್ಟಪಡಬೇಕು ಅವಳು ಖುಷಿ ಆಗಬೇಕು ಇನ್ನೊಂದು ಕಷ್ಟಪಡೋಣ ನನಗೆ ನುದ್ದೆ ಮಾಡಬೇಕು ಅವಾಗ ನೀವು ಚೆನ್ನಾಗ್ತೀರಿ ವರ್ಧ ಸಿಕ್ಕಾಪಟ್ಟೆ ನಾವು ಚೆನ್ನಾಗಿ ಓದಿ ಏನೂ ಆಗೋಲ್ಲ ಆಮೇಲೆ ಬಾಯಕ್ಕೆ ಮಾಡ್ರಿ ಡೈಲಿ ಕೆಲವು ಟೈಮಿಗೆ ಅವನಿಗೆ ಹೋದ್ರು ಬಾಯಕ್ಕೆ ಮಾಡ್ತಾರ ಬಾಯ ಮಾಡೋರು ಬಾಯ್ ಮಾಡಿದ್ರೆ ಮೈಂಡ್ ಸ್ಟ್ರೆಸ್ ಇರ್ತಾವ ಒಂದು ಅರ್ಧ ತಾಸು ಒಂದು ತಾಸು ಅಂತೆ ಸಾಗ ಅನಿಸುತ್ತೆ ಟ್ಯೂಬ್

ಸರ್ಕಲ್ ಸ್ಟೂಡೆಂಟ್ ಕಮ್ಯುನಿಕೇಶನ್ ಕಮ್ಯುನಿಕ ಅವ್ರು ನೋಡಿ ನಾನ್ ಮೋಟಿವೇಶನ್ ಆಗಿದೆ ಅವ್ರ್ಯಾಂಗ್ ಎಷ್ಟ್ ಪಾಸ್ ನಮ್ದು ಎಕ್ಸಾಮ್ ಅವರು ಶಂಕರ್ ನಾ ಒಂದ್ ಕೇಳಿ ಕಂಪ್ಲೀಟ್ ಮಾಡ್ತಿದ್ದೀನಿ ನಾ ಹೆಂಗ್ ಅವ್ರ ಹೇಗೆ ಹೇಳ್ತು ಅವ್ರು ಹೆಂಗ್ ಗೊತ್ತಾರು ಏನ ಅವ್ರ ಬಗ್ಗೆ ಮಾತಾಡೋದ ಡಿಸ್ಕಶನ್ ಮಾಡಬೇಕು ಯಾರು ನಮ್ಗ வயசு <laughs> கேட்குறது <laughs> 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 సరియు కూడా ఎంటర్ ప్రాయేతుకులందరూ అదే విధంగా ఈ కరెక్ట తో ఇంకా అతిథిగా మనకసిబ శ్రీ శరణ్ పంచాయ సర్ గురుమన ఎంటర్ ప్రాయేతుకులందరూ ఈ నరేష్ గారు అతిథిగా మాగ సర్ శ్రీ నరేష్ చార్ పురిసల కే యూరోపడా ఎంటర్ ప్రాయేతి కుటుంబులందరూ అదే విధంగా అతిథిగా వాలిన సుర అభhishek ఇకపకలి వీరుపడేల తరానికి చుగురువారందరిని అదే రీతిగా ఈయన నికోమ అతిథిగా వాలిన సుర శ్రీ వీరుణగారి వీరుపడేల తరానికి వందనలు అలాగే ఈ అధ్యక్షున సత్యనారాయణ సర్పంచ్ గారు ወదండి

¿Y el otro?